ಪರಿವಾರ. ಒಬ್ಬನೇ ಒಬ್ಬ ಸೂರ್ಯ ನಮ್ಮ ಅಳತೆಯ ಮೀರಿದ ದೂರದಲ್ಲಿ ನಮ್ಮ ಅರಿವಿಗೆ ನಿಲುಕದ ಕಾಲದಿಂದ ಸ್ಥಾವರ ಪ್ರತಿಮೆಯಾಗಿ ಜಂಗಮವ ಸಾರುತ್ತಿದ್ದಾನೆ. ಶಿವ, ರಾಮ, ಕೃಷ್ಣ, ಯೇಸು, ಅಲ್ಲ ದೇವರುಗಳ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ, ಬೆಳೆಸುತ್ತಾ ಹೋದರೆ. ತ್ರಿಕಾಲದಲ್ಲಿ ಚರಾಚರಗಳಿಗೆ ಶಕ್ತಿಯ ಕಾಮಧೇನುವಾಗಿರುವ ಸೂರ್ಯನನ್ನು ದೈವವೆಂದು ಬಗೆಯಲು ಅಡ್ಡಿಯಿಲ್ಲ. ಸೂರ್ಯನಷ್ಟೇ ಅಲ್ಲ, ಅವನ ಆಶ್ರಿತರೆಲ್ಲ ಗೊತ್ತು. ಮೋಡಿಗೆ ಒಳಗಾದವುಗಳಂತೆ ಸೂರ್ಯನ ಸುತ್ತುವ ಗ್ರಹಗಳು, ಗ್ರಹಗಳಿಗೆ ಬೆನ್ನು ಬಿದ್ದ ಉಪಗ್ರಹಗಳು, ಡೊಂಕು ಬಾಲದ ಧೂಮಕೇತುಗಳು, ಉರಿದು ಬೂದಿಯಾಗುವ ಉಲ್ಕೆಗಳು, ಇರುಳಲ್ಲಿ ಕಣ್ಣಾಮುಚ್ಚಾಲೆಯಾಡುವ ಚುಕ್ಕಿಗಳು, ಎರವಲು ಬೆಳಕು ಪಡೆದು ಮೆರೆಯುವ ನಮ್ಮವ ಚಂಚಲ ಚಂದ್ರ. ಜ್ಯೋತಿಷ್ಯದಲ್ಲಿ ಕೇಳಿದ್ದೇನೆ, ಖಗೋಳಶಾಸ್ತ್ರದಲ್ಲಿ ಓದಿದ್ದೇನೆ. ಸೂರ್ಯನ ಆವರಣದ ಆಚೆ ಏನುಂಟು ಏನಿಲ್ಲ ಯಾರಿಗೆ ಗೊತ್ತು? ಗೊತ್ತಿಲ್ಲದಿರುವುದನ್ನೆಲ್ಲ ಇಲ್ಲವೇ ಇಲ್ಲ ಎನ್ನಲಾದೀತೆ? ಅಂತ್ಯ ಕಾಣಸಿಗುವುದಿಲ್ಲ, ಆರಂಭದ ಆಳವ ಮುಟ್ಟುವುದಾಗುವುದಿಲ್ಲ. ನಾನು ನನ್ನದೆನ್ನುವ ಕ್ಷುಲ್ಲಕ ಜೀವಿಯೊಂದು.